ಮಾನ್ಯ DK Shivakumar ಸಾಹೇಬರು ಮತ್ತು ಪರಮೇಶ್ವರ್ ಅವರು ಮತ್ತು ಸಿದ್ದರಾಮಯ್ಯ ಸಾಹೇಬರು ವಾಸಣ್ಣನ ಸಮ್ಮುಖದಲ್ಲಿ, ರಂಗಣ್ಣನ ಸಮ್ಮುಖದಲ್ಲಿ, ರಂಗನಾಥ ಸಮ್ಮುಖದಲ್ಲಿ ನಾನು ಕಾಂಗ್ರೆಸ್ ಸೇರ್ಪಡೆ ಆದಾಗ ನಾನು ಅಲ್ಲೇ ಭಾಷಣ ಮಾಡಬೇಕಾದ್ರೆ ಹೇಳಿದ್ದೆ, ಗೌರಿಶಂಕರ್ನ ಯೋಗ್ಯತೆ ಶಕ್ತಿ ಏನು ಅನ್ನೋದನ್ನ ಈ ಬರುವಂಥ ಪಾರ್ಲಿಮೆಂಟ್ ಚುನಾವಣೆ ತೋರಿಸ್ತೀವಿ ಅಂತ ಹೇಳಿದ್ದೆ.
ಪಾರ್ಲಿಮೆಂಟ್
ಚುನಾವಣೆ ಮಾಡಿದ್ದೀವಿ, ನಂಬಿಕೆ ಇದೆ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, 4000 ಇದ್ದಂಥ ಕಾಂಗ್ರೆಸ್ ಪಕ್ಷ ಇಲ್ಲಿ ಒಂದು ಒಬ್ಬ ಒಳ್ಳೆ ಲೀಡರ್ ಬೇಕಾಗಿತ್ತು ಅಂತ ಭಾಳ ದಿವಸಕ್ಕೆ ಬೇಡಿಕೆ ಇತ್ತು. ನಾನು ಮತ್ತು ನಮ್ಮ ಕಾರ್ಯಕರ್ತರು ನಮ್ಮ ಶಕ್ತಿ ಕೊಡೋದು ಇವರೇ. ನನ್ನ ಮಹಾನ್ ದೇವ್ರು ಇರಲ್ಲ ನನಗೆ, ನನ್ನ ಕಾರ್ಯಕರ್ತ ನನ್ನ ಜೊತೆ ಅವರೆಲ್ಲ ಇವರೆಲ್ಲ ದೇವರಿದ್ದಂಗೆ. ಇವ್ರು ನಂಗೆ ಶಕ್ತಿ ಕೊಟ್ಟರು, ನಾವು ಇದೀನಿ ನಿಮ್ಮ ಜೊತೆ ಅಂತೇಳಿ. ಅವ್ರ ಶಕ್ತಿನೇ ಇವತ್ತು ನಂಬಿಕೆ ಇದೆ. ಗ್ರಾಮಾಂತರ ನಾವು ಲೀಡ್ ತಗೋತೀವಿ ಕಾಂಗ್ರೆಸ್.
ಎಲ್ಲ ಪಾರ್ಲಿಮೆಂಟಲ್ಲಿ ಗ್ರಾಮಾಂತರ ಕ್ಷೇತ್ರ ಲೀಡ್ ಬರುತ್ತಾ ಸರ್?
100%. ಸಾಕು ನೋಡಿ, ರಿಸಲ್ಟ್ ಆದ್ಮೇಲೆ ನಾನು ಬಂದು ಹೇಳ್ಬೇಕು ನೀವು ಹೆಂಗೆ ಇದೆ ಅಂತ. 100% ಮುದ್ದಹನುಮೇಗೌಡ ಗೆದ್ದೇ ಗೆಲ್ತಾನೆ. Don't ಅನುಮಾನ ಇಟ್ಕೊಬೇಡಿ ಸರ್.